ನಮಸ್ಕಾರ. ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ಆ ಅಭಿಪ್ರಾಯ ಹಂಚ್ಕೊಳ್ಳೋಕೆ ಬಂದಿದ್ದೀನಿ. ನಿಮ್ಗೆಲ್ಲ ಗೊತ್ತಿರುವಂತೆ ಭಾರತದಲ್ಲಿ ಬಹಳ ಚರ್ಚೆ ಆಗ್ಬೇಕಾಗಿರುವಂತಹದ್ದು ಜನಗಳ ಮಧ್ಯೆ ಅದಾಗ್ತಾ ಇಲ್ಲ. ಆದ್ರೆ ರಾಜಕಾರಣಿಗಳು, ಪಕ್ಷಗಳು ತಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಚರ್ಚೆ ಮಾಡ್ತಿರುವಂತಹದ್ದು ಆಗ್ತಾ ಇದೆ. ಅದು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಬಹಳ ಚರ್ಚೆ ಆಗಿದೆ. ಮೋದಿ ನೇತೃತ್ವದ ಸರ್ಕಾರ ಹನ್ನೊಂದು ವರ್ಷಗಳಿಂದ ಹೇಳ್ತಾ ಇದೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತೂ ಅದಾಗ್ಲಿಲ್ಲ. ಅದೆಲ್ಲ ಗೊತ್ತಿರುವಂತ ವಿಷಯ, ಆಲ್ರೆಡಿ ಗೊತ್ತಿದೆ. ಪದೇ ಪದೇ ಅದನ್ನ ಬಗ್ಗೆ ಮಾತನಾಡೋದ್ರಲ್ಲಿ ಯಾವುದೇ ಅರ್ಥ ಅರ್ಥವಿಲ್ಲ ಅಂತ ಅನ್ಸ್ಬೋದು ಎಷ್ಟಂತ ಮಾತಾಡಿದ್ರೆ. ಬಟ್ ನಾವು ಮಾತಾಡಿದ್ರೆ ಉದ್ಯೋಗವೇ ಒಂದು ದೇಶದ ಒಂದು ಸ ಅಭಿವೃದ್ಧಿಗೆ, ಸಮೃದ್ಧಿಗೆ, ಒಂದು ಸುಸ್ಥಿರ ಸುಸ್ಥಿರತೆಗೆ ಒಂದು ಒಂದು ಉದಾಹರಣೆಯಾಗಿ ನಾವು ನೋಡ್ಬೇಕಾಗತ್ತೆ. ಹೀಗಾಗಿ ಉದ್ಯೋಗದ ಬಗ್ಗೆ ನಾವು ಮಾತಾಡ್ತಾ ಇರ್ಬೇಕಾಗತ್ತೆ. ಉದ್ಯೋಗವೇ ದೇಶದ ಅಭಿವೃದ್ಧಿಗೆ ಒಂದು ಸಂಕೇತ ಅದು. ಹೀಗಾಗಿ ಇನ್ನು ಮತ್ತೆ ಮತ್ತೆ ನಾವ್ ಯಾಕೆ ಮೋದಿಯವ್ರ ಬಗ್ಗೆ ಮಾತಾಡ, ಅವರೇ ಅಧಿಕಾರದಲ್ಲಿ ಇರೋದ್ರಿಂದ, ಇದು ಮೂರನೇ ಬಾರಿ ಅಧಿಕಾರಕ್ಕೆ ಬಂದಿರೋದ್ರಿಂದ ನಾವು ಅವ್ರ ಬಗ್ಗೆನೇ ಮಾತಾಡ್ಬೇಕಾಗತ್ತೆ. ಮತ್ತು ಮೊನ್ನೆ ತನ ನಾವು ನೋಡಿದೀವಿ, ಆ ಮೋದಿ ಅವರು ಹೇಳ್ತಾರೆ ಬಡತನ ಹ್ಮ್ ಇಪ್ಪತ್ತೆರಡುವರೆ ಕೋಟಿ, ಹತ್ತು ವರ್ಷಗಳಲ್ಲಿ ಇಪ್ಪತ್ತೆರಡುವರೆ ಕೋಟಿ ಬಡ ಜ ಕೋಟಿ ಜನಸಂಖ್ಯೆಯನ್ನ ಬಡತನದಿಂದ ಹೊರಗೆ ತಂದಿದೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಮೊನ್ನೆ ಅವರದೇ ಸಚಿವ ಸಂಪುಟದ ಹಿರಿಯ ಸಚಿವರಾದಂತ ನಿತಿನ್ ಗಡ್ಕರಿ ಹೇಳ್ತಾರೆ ಭಾರತದಲ್ಲಿ ಬಡತನ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಹಿಂಗಾಗಿ ಅವರ ನಡುವೆ ಭಿನ್ನಾಭಿಪ್ರಾಯ ಇದೆ ಅಂತಲ್ಲ, ಅಲ್ಲಿ ಏನೋ ಆ ನಿಜ ಒಂದು ಒಂದು ಬಿಕ್ಕಟ್ಟಿದೆ ಅಂತ ನಮ್ಗೆ ಅರ್ಥ ಆಗುತ್ತೆ. ಹಾಗಾದ್ರೆ ನಿತಿನ್ ಗಡ್ಕರಿ ಅವರ ಮಾತನ್ನ ಆರ್ ಎಸ್ ಎಸ್ ಒಪ್ಕೊಳ್ಳುತ್ತಾ, ಬಿಜೆಪಿ ಒಪ್ಕೊಳ್ತಾ ಅನ್ನೋ ಪ್ರಶ್ನೆ ಅದಿರ್ಲಿ. ಈಗ ನೇರವಾಗಿ ನಿರುದ್ಯೋಗದ ಪ್ರಶ್ನೆ ಬಂದಾಗ, ಉದ್ಯೋಗದ ಪ್ರಶ್ನೆ ಬಂದಾಗ, ಏನು ವರ್ಷಕ್ಕೆ ಎರಡು ಕೋಟಿ ಅಂತ ಹೇಳಿದ್ರು, ಹನ್ನೊಂದು ವರ್ಷ ಅಂದ್ರೆ ಇಪ್ಪತ್ತೆರಡು ಕೋಟಿ ಆಗ್ಬೇಕಾಗಿತ್ತು. ಆದ್ರೆ ಇಪ್ಪತ್ತೆರಡು ಕೋಟಿ ಮಾತಿರ್ಲಿ, ಒಂದು ಕೋಟಿ ಉದ್ಯೋಗ ಕೂಡ ಸೃಷ್ಟಿಯಾಗಿಲ್ಲ. ಇದು ಮೊದಲನೇದು ಬಹಳ ಸ್ಪಷ್ಟ. ಯಾಕಂದ್ರೆ ಇವತ್ತು ನಿರುದ್ಯೋಗದ ಪ್ರಮಾಣ ಒಂಬತ್ತು ಪರ್ಸೆಂಟ್ ಎಂಟು ಪರ್ಸೆಂಟ್ ಇದೆ. ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಭಾರತದ ಜನಸಂಖ್ಯೆ ನೂರ ನಲವತ್ತು ಕೋಟಿ. ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಒಂಬತ್ತು ಪರ್ಸೆಂಟ್ ಅಂದ್ರೆ ಹತ್ರ ಹತ್ರ ಹನ್ನೆರಡೂವರೆ ಕೋಟಿ ಜನಸಂಖ್ಯೆ ನಿರುದ್ಯೋಗದಲ್ಲಿದ್ದಾರೆ. ಹೀಗಾಗಿ ನಾವು ಪರ್ಸೆಂಟೇಜ್ ಮಾತಾಡಿದಾಗ ಅಂದ್ರೆ ಎಂಟ್ ಪರ್ಸೆಂಟು, ಏಳು ಪರ್ಸೆಂಟು ಅಥವಾ ಒಂಬತ್ತು ಪರ್ಸೆಂಟ್ ಅಂತ ಮಾತಾಡ್ತಾ ಇದೀವಿ. ಆದ್ರೆ ನೋಡೋದಕ್ಕೆ ಕಡಿಮೆಯಾಗಿ ಕಂಡ್ರು ಸಹ ಅದನ್ನ ನೀವು ಜನಸಂಖ್ಯೆಗೆ ಅನ್ವಯಿಸಿ ಅದನ್ನ ಪರಿವರ್ತನೆ ಮಾಡಿದ್ರೆ ಹತ್ರ ಹತ್ರ ಹನ್ನೆರಡು ಕೋಟಿ ಜನಸಂಖ್ಯೆ ನಿರುದ್ಯೋಗದಲ್ಲಿ ಇದೆ ಅಂತ ಹೇಳ್ಬೇಕಾಗತ್ತೆ. ಮತ್ತು ಈ ಭಾರತದ ಒಂದು ದೇಶದ ಭವಿಷ್ಯದ ದೃಷ್ಟಿಯಿಂದ ಹನ್ನೆರಡು ಕೋಟಿ ಜನಸಂಖ್ಯೆ ನಿರುದ್ಯೋಗದಲ್ಲಿರುವಂತದ್ದು ಒಳ್ಳೆಯದಲ್ಲ ಮತ್ತು ಭವಿಷ್ಯಕ್ಕೂ ಒಳ್ಳೆಯದಲ್ಲ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇದು ಆಡುವವರಿಗೆ ಅರ್ಥ ಆಗ್ತಿಲ್ಲ. ಇದು ಮೋದಿ ಅವರಿಗಾಗ್ಲಿ, ಮೋದಿ ನೇತೃತ್ವ ಸರ್ಕಾರಕ್ಕಾಗ್ಲಿ ಅರ್ಥ ಆಗ್ತಿಲ್ಲ. ಯಾಕಂದ್ರೆ ಅವರು ಸಂಪೂರ್ಣವಾಗಿ ಸ್ವಾರ್ಥದ ಅವಕಾಶವಾದ ರಾಜಕಾರಣ ಮಾಡ್ತಿರೋದ್ರಿಂದ ಅವ್ರಿಗೆ ಉದ್ಯೋಗ ಸೃಷ್ಟಿ ಅನ್ನುವಂಥದ್ದು ಕೇವಲ ವೋಟ್ ಬ್ಯಾಂಕ್ ರಾಜಕಾರಣ ಅಷ್ಟೇನೆ. ಯಾಕೆ ಇದನ್ನ ಪದೇ ಪದೇ ಹೇಳ್ತಾ ಇದ್ದೇನೆ ಅಂತಂದ್ರೆ, ಮೊನ್ನೆ ಪತ್ರಿಕೆಗಳಿಗೆಲ್ಲ ಒಂದು ವರದಿ ಬಿಡುಗಡೆ ಆಗಿದೆ. ಕೇಂದ್ರ ಸ ಆ ರೈಲ್ವೆ ಸಚಿವರಾದಂತ ವಶಿಷ್ಠ ಅವರು ಹೇಳಿದಂತ ಒಂದು ಹೇಳಿಕೆ ಬಿಡುಗಡೆ ಆಗಿದೆ. ಅದ್ರ ಪ್ರಕಾರ ಮೋದಿ ನೇತೃತ್ವದ ಕೇಂದ್ರ ಸಚಿವ ಸಂಪುಟವು ಉದ್ಯೋಗ ಸಂಬಿತ ಸಂಬಂಧಿತ ಪ್ರೋತ್ಸಾಹದಾಯಕ ಯೋಜನೆ ಅಂದ್ರೆ ಎಂಪ್ಲಾಯ್ಮೆಂಟ್ ಲಿಂಕ್ಡ್ ಇನ್ಸೆಂಟಿವ್ ಸ್ಕೀಮ್ ಅಂತ ಏನಿದೆ ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ ಅಲ್ಲಿ, ಕಳೆದ ವರ್ಷದ ಬಜೆಟ್ ಅಲ್ಲಿ ಅದನ್ನ ಹೇಳಿದ್ರು ಅವರು. ಆ ಮೂಲಕ ಬಹಳ ದೊಡ್ಡ ಪ್ರಚಾರ ಪಡ್ಕೊಂಡ್ರು, ಅದನ್ನ ಜಾರಿಗೊಳಿಸ್ಲಿಲ್ಲ. ಅದು ಬೇರೆ ಪ್ರಶ್ನೆ. ಈಗ ಜಾರಿಗೊಳಿಸ್ತೀವಿ ಅಂತ ಹೇಳಿದ್ರೆ ಒಂದೂವರೆ ವರ್ಷದ ನಂತರ ಜಾರಿಗೊಳಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಉದ್ಯೋಗ ಸಂಬಂಧಿತ ಪ್ರೋತ್ಸಾಹಕ ಯೋಜನೆ ಇ ಎಲ್ ಐ ಅಂತ ಏನ್ ಕರೀತಾರೆ, ಎಂಪ್ಲಾಯ್ಮೆಂಟ್ ಲಿಂಕ್ಡ್ ಇನ್ಸೆಂಟಿವ್ ಯೋಜನೆ ಪ್ರಕಾರ ಅವ್ರ ಪ್ರಕಾರ ಅವ್ರು ಬರೆದ ವರದಿಯ ಪ್ರಕಾರ ತೊಂಬತ್ನಾಲ್ಕು ಸಾವಿರದ ನಾನ್ನೂರ ನಲವತ್ತಾರು ಕೋಟಿ ರೂಪಾಯಿಗಳ ಮಂಜೂರಾತಿ ಕೊಟ್ಟಿದೀವಿ ಅಂತ ಹೇಳ್ತಾ ಇದ್ದಾರೆ. ಉದ್ಯೋಗ ಸೃಷ್ಟಿಗೆ ತೊಂಬತ್ನಾಲ್ಕು ಸಾವಿರದ ನಾನ್ನೂರ ನಲವತ್ನಾಲ್ಕು ಕೋಟಿ ರೂಪಾಯಿಗಳನ್ನ ಮಂಜೂರು ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಉತ್ಪಾದನಾ ವಲಯದಲ್ಲಿ ಉದ್ಯೋಗ ಸೃಷ್ಟಿ ಮಾಡುತ್ತೆ, ಉದ್ಯೋಗ ಸೃಷ್ಟಿಗೆ ಬೆಂಬಲ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಏನಿದು ತೊಂಬತ್ನಾಲ್ಕು ಸಾವಿರದ ನಾನ್ನೂರ ನಲವತ್ತಾರು ಕೋಟಿ ರೂಪಾಯಿ ಅಂತಂದ್ರೆ ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಈ ಯೋಜನೆಯಡಿ ಮೊದಲ ಬಾರಿಗೆ ಉದ್ಯೋಗಕ್ಕೆ ಸೇರ್ಕೊಳ್ತಾರೆ. ಸ್ಪಷ್ಟವಾಗಿ ನಮ್ಮ ಮಾತುಗಳನ್ನ ಅರ್ಥ ಮಾಡ್ಕೊಳ್ಬೇಕು. ಮೊದಲ ಬಾರಿಗೆ ಯಾರು ಉದ್ಯೋಗಕ್ಕೆ ಸೇರ್ಕೊಳ್ತಾರೆ ಅವರಿಗೆ ಹದಿನೈದು ಸಾವಿರದವರೆಗೆ ಒಂದು ತಿಂಗಳ ವೇತನ ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಮೊದಲ ಬಾರಿ ಉದ್ಯೋಗ ಉದ್ಯೋಗ ಸೇರ್ಕೊಳ್ತಿರೋರು ಮತ್ತು ಅವರ ಗರಿಷ್ಠ ವೇತನ ಒಂದ್ ಲಕ್ಷ ಇರ್ಬೇಕು, ಒಂದ್ ಲಕ್ಷಕ್ಕಿಂತ ಜಾಸ್ತಿ ಇರಬಾರ್ದು. ಅಂದ್ರೆ ಹತ್ತು ಸಾವಿರದಿಂದ ಐದು ಸಾವಿರದಿಂದ ಒಂದು ಲಕ್ಷ ತನಕ ಎಷ್ಟನ್ನ ಇರ್ಬೋದು. ಅವರಿಗೆ ಎರಡು ತಿಂಗಳ ಅವಧಿಗೆ ಅದು ಗರಿಷ್ಠ ಹದಿನೈದು ಸಾವಿರ ಮೊತ್ತದ ವೇತನವನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಹದಿನೈದು ಸಾವಿರವನ್ನು ಎರಡು ಕಂತುಗಳಲ್ಲಿ, ಅಂದ್ರೆ ಒಂದು ಕಂತಲ್ಲಿ ಏಳುವರೆ ಸಾವಿರ, ಮತ್ತೊಂದು ಕಂತಲ್ಲಿ ಎರಡು ಏಳುವರೆ ಸಾವಿರ, ಅಂದ್ರೆ ಹದಿನೈದು ಸಾವಿರ ಗರಿಷ್ಠ ಮೊತ್ತವನ್ನ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದಾರೆ. ಇದರಿಂದ ಉದ್ಯೋಗ ಹೇಗೆ ಸೃಷ್ಟಿಯಾಗತ್ತೆ ಅನ್ನೋದನ್ನ ಮೋದಿ ನೇತೃತ್ವದ ಸರ್ಕಾರನೇ ಹೇಳ್ಬೇಕಾಗತ್ತೆ. ಇದರಿಂದ ಅವ್ರು ಮಾಡ್ತಿರೋದಂತ ಏನಂತಂದ್ರೆ, ಏನು ಈಗ ಒಬ್ಬ ಉದ್ಯೋಗ ಒಬ್ಬ ಉದ್ಯಮಿ ಅಥವಾ ಒಬ್ಬ ಮಾಲೀಕರು, ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಹತ್ತು ಜನರನ್ನ ಉದ್ಯೋಗಕ್ಕೆ ತಗೊಳ್ತಾರಂತ ಅನ್ಕೊಳ್ಳೋದಾದ್ರೆ, ಈ ಹತ್ತು ಜನರಿಗೆ ಅದು ಮೊದಲನೇ ಉದ್ಯೋಗವಾಗಿರೋದಾದ್ರೆ, ಆ ಹತ್ತು ಜನಕ್ಕೆ ಈ ಕೇಂದ್ರ ಸರ್ಕಾರವು ಎರಡು ತಿಂಗಳ ಅವಧಿಯಲ್ಲಿ ಒಂದೊಂದು ಹಂತದಲ್ಲಿ ಎರಡು ಏಳುವರೆ ಸಾವಿರದ ರೀತಿ ಹದಿನೈದು ಸಾವಿರ ಗರಿಷ್ಠ ಮೊತ್ತವನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಮೊತ್ತವನ್ನು ಯಾರಿಗೆ ಕೊಡ್ತಾ ಇದ್ದಾರೆ ಅವರು? ಆ ಉದ್ಯಮಿ ಕೊಡ್ತಾ ಇದ್ದಾರೆ, ಇಂಡಸ್ಟ್ರಿಯಲಿಸ್ಟ್ ಕೊಡ್ತಾ ಇದ್ದಾರೆ. ಅಂದ್ರೆ ಇಂಡಸ್ಟ್ರಿಯಲಿಸ್ಟ್ ಏನು ಹದಿನೈದು ಸಾವಿರ ಕೊಡ್ಬೇಕಾಗಿತ್ತು ವೇತನವನ್ನ, ಆತನಿಗೆ ಕೊಡದಂತ ಮಾಡಿ ಇವರು ಅವ್ರಿಗೆ ಕೊಡ್ತಾ ಇದ್ದಾರೆ. ಇದು ಉದ್ಯೋಗ ಸೃಷ್ಟಿಗೆ ಪ್ರೋತ್ಸಾಹ ಅಂತ ಹೇಳ್ತಾ ಇದ್ದಾರೆ. ಮತ್ತು ಈ ಉದ್ಯೋಗ ಸೃಷ್ಟಿಯಿಂದ ಸುಮಾರು ಒಂದು ಪಾಯಿಂಟ್ ನೈನ್ ಟೂ ಕೋಟಿ ಜನಸಂಖ್ಯೆಗೆ ಫಲಾನುಭವಿಗಳು ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಕನಿಷ್ಠ ಸಾಮಾನ್ಯ ಜ್ಞಾನ, ಕಾಮನ್ ಸೆನ್ಸ್ ಇರುವಂತವ್ರು ಹೇಳಿ, ಇದರಿಂದ ಉದ್ಯೋಗ ಸೃಷ್ಟಿ ಹೇಗೆ ಹೆಚ್ಚಾಗುತ್ತೆ ಮತ್ತು ಪ್ರೋತ್ಸಾಹ ಹೆಚ್ಚಾಗುತ್ತೆ, ಹೇಗೆ ಪ್ರೋತ್ಸಾಹ ಹೆಚ್ಚಾಗುತ್ತೆ ಅಂತ ನೀವೇ ಹೇಳ್ಬೇಕು. ಅಂದ್ರೆ ಈ ಮೋದಿ ನೇತೃತ್ವ ಸರ್ಕಾರದ ಒಟ್ಟು ಇದರ ಉದ್ದೇಶ ಏನು ಅಂತಂದ್ರೆ, ಹೇಗೆ ಹದಿನೈದು ಸಾವಿರ ರೂಪಾಯಿ ಸಿಗುತ್ತೆ ಅಂತ ತಿಳ್ಕೊಂಡ್ಬಿಟ್ಟು ಉದ್ಯಮಿಗಳು, ಎಂಟರ್ಪ್ರೈನರ್ಸ್ ಏನ್ ಮಾಡ್ತಾರೆ, ಉದ್ಯೋಗಿಗಳನ್ನ ರಿಕ್ರೂಟ್ಮೆಂಟ್ ಜಾಸ್ತಿ ಮಾಡ್ತಾರೆ ಅಂತ ಇವರ ಒಂದು ಆಶಯ. ಇದನ್ನ ನಾವು ನೋಡಿ ನಗಬೇಕು, ಅಳ್ಬೇಕಂತ ಹೇಳ್ಬೇಕಾಗತ್ತೆ. ಒಂದು ಹದಿನೈದು ಸಾವಿರಕ್ಕೆ ಅನ್ನುವ ಒಂದು ಮೊತ್ತ ಏನಿದೆ ಇವತ್ತಿನ ಹಣದುಬ್ಬರದ ಸಂದರ್ಭದಲ್ಲಿ ಅದು ಯಾವುದೇ ಲೆಕ್ಕಕ್ಕೆ ಬರದಿರುವಂತ ಒಂದನೇ ಮಾತಾಗಿದ್ರೆ, ಇನ್ನು ಎರಡನೇದಾಗಿ ಈ ಉದ್ಯಮಿಗಳು ಏನ್ ಮಾಡ್ತಾರೆ, ಹದಿನೈದು ಸಾವಿರ ಸಿಗುತ್ತೆ ತಮ್ಮ ತಾವು ಕೊಡೋದು ತಪ್ಪುತ್ತೆ ಅನ್ನೋದಾದ್ರೆ ಅವರು ವೇತನವನ್ನೇ ಹದಿನೈದು ಸಾವಿರ ಇಪ್ಪತ್ತು ಸಾವಿರಕ್ಕೆ ನಿಲ್ಲಿಸ್ಬಿಟ್ರೆ ಅದಕ್ಕೆ ಯಾರು ಉತ್ತರ ಕೊಡ್ತಾರೆ? ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಮತ್ತು ಇದನ್ನ ಆಗಸ್ಟ್ ಒಂದ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಜುಲೈ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತರವರೆಗೆ ಸೃಷ್ಟಿಯಾಗೋ ಉದ್ಯೋಗಗಳಿಗೆ ಮಾತ್ರ ಅಂತ ಹೇಳ್ತಾ ಇದಾರೆ. ಅದ್ರ ಹತ್ರ ಹತ್ರ ಎರಡು ವರ್ಷಗಳ ಅವಧಿಯಲ್ಲಿ ಏನು ಉದ್ಯೋಗ ಸೃಷ್ಟಿಯಾಗುತ್ತೆ ಅದಕ್ಕೆ ಮಾತ್ರ ಅಂತ ಹೇಳ್ತಾ ಇದಾರೆ. ಅಂದ್ರೆ ಇವರು ಘೋಷಣೆ ಮಾಡಿ ಒಂದೂವರೆ ವರ್ಷಗಳ ನಂತರ ಇದನ್ನ ಮಾತಾಡ್ತಾ ಇದ್ದಾರೆ. ಇದು ಎರಡನೇದು. ಇದನ್ನ ಕಾರ್ಮಿಕ ಸಚಿವರಾದಂತ ಮನ್ಸುಖ್ ಮಾಂಡವೀಯ ಅವರು ಹೇಳ್ತಿರುವಂತದ್ದು ಇದು ಮೂರುವರೆ ಕೋಟಿ ಯುವಜನರಿಗೆ ಉದ್ಯೋಗ ಒದಗಿಸುವ ಗುರಿ ಅಂತ ಹೇಳ್ತಾ ಇದ್ದಾರೆ. ಈ ಮೂರುವರೆ ಕೋಟಿ ಅಂದ್ರೆ ಇವ್ರ ಪ್ರಕಾರ ಏನಂತ ತಿಳ್ಕೊಂಡಿದ್ದಾರೆ? ಇವರಲ್ಲಿ ಒಂದು ಲೆಕ್ಕಾಚಾರ ಏನಿದೆ, ಇದು ಯಾವುದನ್ನು ಕೂಡ ಇಲ್ಲಿ ಚರ್ಚೆ ಮಾಡ್ತಿಲ್ಲ, ಯಾವುದು ಮಾಧ್ಯಮಗಳು ಚರ್ಚೆ ಮಾಡ್ತಿಲ್ಲ. ಮಾಧ್ಯಮಗಳು ಚರ್ಚೆ ಮಾಡ್ತಾ ಹೋದಾಗ ಜನತೆಗಳು ಚರ್ಚೆ ಮಾಡೋದಿಲ್ಲ ಮತ್ತು ಪೋಷಕರಾಗ್ಲಿ ಯುವಜನತೆ ಕೂಡ ಇದನ್ನ ಚರ್ಚೆ ಮಾಡ್ತಿಲ್ಲ. ಇದನ್ನ ಚರ್ಚೆ ಮಾಡ್ಬೇಕಾಗಿರೋರು ಈ ಇದನ್ನ ಚರ್ಚೆ ಮಾಡ್ಬೇಕಾಗಿರೋರು ಚರ್ಚೆ ಮಾಡ್ತಿಲ್ಲ ಅಂತ ನಾವು ಇದನ್ನ ಪದೇ ಪದೇ ಹೇಳ್ಬೇಕಾಗತ್ತೆ. ಮತ್ತು ಎಂಪ್ಲಾಯಿ ಎಂಟರ್ಪ್ರಿನರ್ಸ್ಗೆ ಅಂದ್ರೆ ಆ ಉದ್ಯಮಿಗಳಿಗೆ ಪ್ರೋತ್ಸಾಹವನ್ನು ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಏನ್ ಮಾಡ್ತಾರೆ ಅಂತಂದ್ರೆ ಅವ್ ಏನವರು ಈ ಪಿ ಎಫ್ ಗೆ ಟ್ವೆಲ್ ಪಾಯಿಂಟ್ ಫೋರ್ ಪರ್ಸೆಂಟ್ ಹೆಂಗ್ ಕೊಡ್ತಾ ಇದಾರೆ, ಅದ್ರ ಅರ್ಧ ಭಾಗವನ್ನು ನಾವು ಕೊಡ್ತೀವಿ ಅಂತ ಹೇಳ್ತಾ ಇದಾರೆ. ಅಂದ್ರೆ ಇಡೀ ಈ ಯೋಜನೆಯ ಉದ್ದೇಶವೇನು ಅಂತಂದ್ರೆ ನೇರವಾಗಿ ಸರ್ಕಾರದಿಂದ ಉದ್ಯೋಗಕ್ಕೆ ಸೇರ್ಕೊಂಡಿರುವಂತರಿಗೆ ದುಡ್ಡು ಹೋಗ್ತಾ ಇಲ್ಲ. ಅವರು ಏನು ಉದ್ಯಮಿಗಳು ಎಂಟರ್ಪ್ರಿನರ್ಸ್ ಏನ್ ಕೊಡ್ಬೇಕಾಗಿರೋ ದುಡ್ಡನ್ನ ಇವ್ರು ಕೊಡ್ತಾ ಇದ್ದಾರೆ. ಇದು ಬಹಳ ಮೋಸದ ಮತ್ತು ವಂಚನೆಯ ಯೋಜನೆ ಅಂತ ಹೇಳ್ಬೇಕಾಗತ್ತೆ. ಇದು ಎಂಪ್ಲಾಯರ್ಸ್ಗೆ ಅನುಕೂಲ ಮಾಡ್ಕೊಡ್ತಿದಾರೆ ಅಷ್ಟೇ. ಉದಾಹರಣೆಗೆ ನಾನೊಬ್ಬ ಉದ್ಯಮಿಯಾಗಿದ್ರೆ ನಾನೊಬ್ಬ ವ್ಯಕ್ತಿಯನ್ನ ಮೂವತ್ ಸಾವಿರ ರೂಪಾಯಿಗೆ ಉದ್ಯೋಗಕ್ಕೆ ಸೇರ್ಸ್ಕೊಂಡ್ರೆ ನನ್ನ ಕೆಲಸ, ನನ್ನ ಜವಾಬ್ದಾರಿ ಅವರಿಗೆ ಮೂವತ್ತು ಸಾವಿರ ಅಂದ್ರೆ ಎಲ್ಲಾ ಕಡಿತವನ್ನು ಹೊರತುಪಡಿಸಿ ಒಂದಿಷ್ಟು ಟ್ವೆಲ್ ಪರ್ಸೆಂಟ್ ಕಡಿತ ಹೊರತುಪಡಿಸಿ ಅವ್ರಿಗೇನು ಇಪ್ಪತ್ನಾಲ್ಕು ಸಾವಿರ ಇಪ್ಪತ್ತೈದು ಸಾವಿರ ಕೈಗೆ ಬರುವಂತಹ ವೇತನವನ್ನು ಕೊಡ್ಬೇಕಾಗಿರುವಂತದ್ದು. ಈಗ ಸರ್ಕಾರ ಏನ್ ಮಾಡ್ತಾ ಇದೆ, ಇಪ್ಪತ್ನಾಲ್ಕು ಸಾವಿರ ಇಪ್ಪತ್ತೈದು ಸಾವಿರ ಕೈಗೆ ಕೊಡ್ಬೇಕಾಗಿರೋದ್ರಲ್ಲಿ ಹದಿನೈದು ಸಾವಿರ ಕೊಡ್ತಾ ಇದೆ. ಅಂದ್ರೆ ಯಾವರಿಗೆ? ಉದ್ಯೋಗಿಗಳಿಗೆ, ಯಾವ ಉದ್ಯಮಿಗಳಿಗೆ. ಅಂದ್ರೆ ಅಂದ್ರೆ ಅವರಿಗೆ ಹದಿನೈದು ಸಾವಿರ ಉಳಿಸ್ತಾ ಇದೆ. ಅದ್ರ ಅರ್ಥ ಮಾಡ್ಕೊಳ್ಳಿ, ಎರಡು ತಿಂಗಳಿಗೆ ಹದಿನೈದು ಸಾವಿರ ಉಳಿಸ್ತಾ ಇದ್ರೆ ಮೂವತ್ ಸಾವಿರ ರೂಪಾಯಿ ಉಳಿಸ್ತಾ ಇದೆ. ಆಯ್ತು, ಮೂರನೇ ತಿಂಗಳಿಗೆ ಏನ್ ಮಾಡ್ತಾರೆ? ಮೂರನೇ ತಿಂಗಳಿಗೆ ಆ ಉದ್ಯಮಿಗಳು ಈ ಹೊಸದಾಗಿ ಸೇರಿಕೊಂಡ ಉದ್ಯೋಗಿಗಳ ಉದ್ಯೋಗವನ್ನು ಮುಂದುವರಿಸ್ತಾರೆ. ಯಾಕಂದ್ರೆ ಸರ್ಕಾರದ ನೆರವು ಬರೋದಿಲ್ಲಲ್ಲ, ಇವು ಯಾವಕ್ಕೂ ಉತ್ತರ ಇಲ್ಲ. ಇದೆಲ್ಲವನ್ನು ನಾವು ನೋಡಿದಾಗ ಸಂಪೂರ್ಣವಾಗಿ ವಂಚನೆಯ ಕಣ್ಣೊರೆಸುವ ತಂತ್ರವಂತ ನಾವು ಪದೇ ಪದೇ ಹೇಳ್ಬೇಕಾಗತ್ತೆ. ಮತ್ತು ಇದು ಈ ಈ ನವೆಂಬರ್ ಅಲ್ಲಿ ನಡೆಯುವಂತಹ ಬಿಹಾರ್ ಚುನಾವಣೆಯನ್ನ ಗಮನದಲ್ಲಿಸ್ಕೊಂಡು ಈ ತರದನ್ನ ಮಾಡ್ತಾ ಇದ್ದಾರೆ ಅಂತ ನಾವು ಹೇಳ್ಬೇಕಾಗತ್ತೆ. ಮತ್ತು ನಮಗೆ ಸಹ ದೊರೆತಿರುವಂತಹ ಅಧಿಕೃತ ವರದಿಗಳ ಪ್ರಕಾರ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವಂತಹ ಭಾರತದ ದೇಶ ಇದು ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಆಧಾರದಲ್ಲೆಲ್ಲ ಪತ್ರಿಕೆಗಳಲ್ಲಿ ಪ್ರಕಟವಾದಂತಹ ಅಂಕಿ ಸಂಖ್ಯೆ ಆಧಾರದಲ್ಲಿ ದೇಶದಲ್ಲಿ ಪ್ರತಿ ವರ್ಷ ಅಂದಾಜು ಎಂಬತ್ತು ಲಕ್ಷದಿಂದ ಒಂದು ಕೋಟಿ ಯುವಜನತೆ ವ್ಯಾಸಂಗ ಮುಗಿಸಿ ಉದ್ಯೋಗ ಮಾರುಕಟ್ಟೆ ಪ್ರವೇಶ ಮಾಡ್ತಾ ಇದ್ದಾರೆ. ಎಂಬತ್ತು ಲಕ್ಷದಿಂದ ಒಂದು ಕೋಟಿ ಹೆಚ್ಚೆ, ದಯವಿಟ್ಟು ನೆನಪಿಟ್ಕೊಳ್ಳಿ, ಎಂಬತ್ತು ಲಕ್ಷದಿಂದ ಒಂದು ಕೋಟಿ ಯುವಜನತೆ ವ್ಯಾಸಂಗ ಮುಗಿಸ್ಬಿಟ್ಟು ಉದ್ಯೋಗ ಮಾರುಕಟ್ಟೆಗೆ ಪ್ರವೇಶಿಸ್ತಾ ಇದ್ದಾರೆ. ಸಿ ಎಂ I E ಅಂದ್ರೆ Centre for Monitoring Indian Economy ಅಂತ ಏನಿದೆ ಅದೊಂದೇ ನಾವು ಇವತ್ತು ರೆಫರೆನ್ಸ್ ಆಗಿ ನೋಡ್ತಾ ಇದೀವಿ, ಉದ್ಯೋಗದ ಪ್ರಮಾಣವನ್ನ, ನಿರುದ್ಯೋಗದ ಪ್ರಮಾಣವನ್ನ. ಆ ಸಂಸ್ಥೆಯ ವರದಿ ಪ್ರಕಾರ ಭಾರತದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಉದ್ಯೋಗದ ಪ್ರಮಾಣ ಶೇಕಡ ನಲವತ್ತರಷ್ಟಿದೆ. ಅಂದ್ರೆ ಸುಮಾರು ಐವತ್ತಾರು ಕೋಟಿ ಉದ್ಯೋಗಗಳಿದಾರೆ ಅಂತ ಅಂತ ವರದಿ ಕೊಡ್ತಾ ಇದೆ ಅಂದಾಜು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಸಂದರ್ಭದಲ್ಲಿ. ಅಂದ್ರೆ ಒಂದು ದೇಶದಲ್ಲಿ ಉದ್ಯೋಗದ ಪ್ರಮಾಣ ಎಷ್ಟಿರ್ಬೇಕು ಅನ್ನೋದು ಕೂಡ ನಿಖರವಾಗಿಲ್ಲ. ಅಂದ್ರೆ ಸುಮಾರು ಅದು ಅಂದಾಜಾಗಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಅಷ್ಟು ಉದ್ಯೋಗದ ಪ್ರಮಾಣ ಇರ್ಬೇಕಂತ ಹೇಳ್ತಾರೆ. ಆದ್ರೆ ಭಾರತದಲ್ಲಿ ಇವತ್ತು ಉದ್ಯೋಗದ ಪ್ರಮಾಣ ಶೇಕಡ ನಲವತ್ತರಷ್ಟಿದೆ. ಅಂದ್ರೆ ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಐವತ್ತಾರು ಜ ಐವತ್ತಾರು ಕೋಟಿ ಜನಸಂಖ್ಯೆ ಮತ್ತು ಉದ್ಯೋಗಗಳಿದ್ದಾರೆ ಅಂತಂದ್ರೆ ಹತ್ರ ಹತ್ರ ಆ ನೂ ಇನ್ನೂ ತೊಂಬತ್ತು ಕೋಟಿ ಜನಸಂಖ್ಯೆ ಉದ್ಯೋಗದಲ್ಲಿ ಇಲ್ಲ ಅಂತ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈ ಏನ್ ಆ ಶೇಕಡ ನಲವತ್ತರಷ್ಟು ಉದ್ಯೋಗ ಇದೆ ಅಥವಾ ಐವತ್ತಾರು ಕೋಟಿ ಜನಸಂಖ್ಯೆ ಉದ್ಯೋಗದಲ್ಲಿದ್ದಾರೆ, ಇದರಲ್ಲಿ ಶೇಕಡ ಎಂಬತ್ತೊಂಬತ್ತರಷ್ಟು ಪ್ರಮಾಣ ಅನೌಪಚಾರಿಕ ಅಸಂಘಟಿತ ವಲಯದ ಉದ್ಯೋಗಿಗಳಿದ್ದಾರೆ. ಅಂದ್ರೆ ಇನ್ಫಾರ್ಮಲ್ ಅಂದ್ರೆ ಯಾವುದು ಖಾಸಗಿ ಇಲ್ಲ, ಉದ್ಯೋಗ ಖಾತ್ರಿ ಇಲ್ಲ, ಕಾಯಂ ಉದ್ಯೋಗವಿಲ್ಲ, ಯಾವುದೇ ರೀತಿಯ ಸೌಲಭ್ಯಗಳಿರುವುದಿಲ್ಲ. ಹೈರ್ ಅಂಡ್ ಫೈರ್ ಅಂದ್ರೆ ಯಾವಾಗಾದ್ರೂ ನೇಮಕಾತಿ ಮಾಡ್ಬೋದು, ಯಾವಾಗಾದ್ರೂ ತೆಗೆದಾಕ್ಬೋದು ಅಂತ ಅನೌಪಚಾರಿಕ ವಲಯದಲ್ಲಿನೇ ಸುಮಾರು ಶೇಕಡ ಎಂಬತ್ತೊಂಬತ್ತು ಪರ್ಸೆಂಟ್ ಇದ್ರೆ ಐವತ್ತಾರು ಕೋಟಿಯಲ್ಲಿ ಹತ್ರ ಹತ್ರ ಎಂಬತ್ತೊಂಬತ್ತು ಪರ್ಸೆಂಟ್ ಅಂದ್ರೆ ಸುಮಾರು ನಲವತ್ತು ನಲವತ್ತೆರಡು ಕೋಟಿ ಕೇವಲ ಅನೌಪಚಾರಿಕ ವಲಯದಲ್ಲಿ ಇದ್ದಾರೆ ಅಂತ ಹೇಳ್ಬೇಕಾಗತ್ತೆ. ಇದರ ಪೈಕಿ ಒಂದ್ ನಾಲ್ಕು ಪಾಯಿಂಟ್ ಎರಡು ಕೋಟಿ ಜನಸಂಖ್ಯೆ ನಿರುದ್ಯೋಗದಲ್ಲಿದ್ದಾರೆ, ಸುಮಾರು ಐದು ಕೋಟಿ ಜನಸಂಖ್ಯೆ ನಿರುದ್ಯೋಗದಲ್ಲಿದ್ದಾರೆ ಅಂತ ಹೇಳ್ಬೇಕಾಗತ್ತೆ. ಮತ್ತು ಪ್ರತಿ ವರ್ಷ ಎಂಬತ್ತು ಲಕ್ಷದ ಒಂದೊಂದು ಕೋಟಿ ಯುವಜನತೆ ವ್ಯಾಸಂಗ ಮುಗಿಸ್ಕೊಂಡು ಬರ್ತಾ ಇದಾರೆ ಅಂತ ನಾವು ಹೇಳ್ಬೇಕಾಗತ್ತೆ. ಮತ್ತು ಇದೇ ಸಿ ಎಂ I A ಸಂಸ್ಥೆಯ ವರದಿ ಪ್ರಕಾರ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶೇಕಡ ಒಂಬತ್ತು ಪಾಯಿಂಟ್ ಆರರಷ್ಟು ನಿರುದ್ಯೋಗ ಇದ್ರೆ, ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶೇಕಡ ಎಪ್ ಏಳು ಪಾಯಿಂಟ್ ಎರಡರಷ್ಟು, ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶೇಕಡ ಎಂಟು ಪಾಯಿಂಟ್ ಒಂದರಷ್ಟು ನಿರುದ್ಯೋಗಗಳಿದ್ದಾರೆ. ಪುರುಷರ ಪೈಕಿ ಏಳು ಪಾಯಿಂಟ್ ಏಳರಷ್ಟು ನಿರುದ್ಯೋಗವಿದೆ, ಮಹಿಳೆಯರ ಪೈಕಿ ಹದಿನೆಂಟು ಪಾಯಿಂಟ್ ಎಂಟರಷ್ಟು ನಿರುದ್ಯೋಗವಿದೆ. ಗ್ರಾಮೀಣ ಭಾಗದಲ್ಲಿ ಒಂಬತ್ತು ಪಾಯಿಂಟ್ ಮೂರು, ನಗರ ಭಾಗದಲ್ಲಿ ಎಂಟು ಪಾಯಿಂಟ್ ರಷ್ಟು ನಿರುದ್ಯೋಗಗಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ನಾಲ್ಕನೇ ವಯಸ್ಸಿನ ಇಪ್ಪತ್ತರಿಂದ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಶೇಕಡ ನಲವತ್ನಾಲ್ಕು ಪಾಯಿಂಟ್ ನಾಲ್ಕು ಒಂಬತ್ತರಷ್ಟು ನಿರುದ್ಯೋಗಿಗಳಿದ್ದಾರೆ. ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ ಶೇಕಡ ಹದಿನಾಲ್ಕರಿಂದ ಮೂರು ಹದಿನಾಲ್ಕು ಪಾಯಿಂಟ್ ಮೂರಷ್ಟು ನಿರುದ್ಯೋಗಿಗಳಿದ್ದಾರೆ. ಅಂದ್ರೆ ಈ ದತ್ತಾಂಶದ ಉದ್ಯೋಗ, ಈ ಡಾಟಾದಿಂದ ನಾವು ಕಂಡ್ಕೊಳ್ಳೋದೇನು ಅಂತಂದ್ರೆ ಉದ್ಯೋಗ ಮಾರುಕಟ್ಟೆಯಲ್ಲಿ ಏರಿಳಿತ ಆಗ್ತಾ ಇದೆ because of the informal and unorganised sector ಕಾರಣಕ್ಕೆ. ಇದರಿಂದ ಏನಾಗುತ್ತೆ, ಸೋಮವಾರ ಉದ್ಯೋಗಕ್ಕೆ ಸೇರ್ಕೊಂಡು ಹೊಸಬರು ಸೇರ್ಕೊಳ್ತಾರೆ, ಆದ್ರೆ ಅವಾಗ ಉದ್ಯೋಗ ಪ್ರಮಾಣ ಹೆಚ್ಚಾಗತ್ತೆ. ಕೆಲವು ತಿಂಗಳ ನಂತರ ಅವರು ಉದ್ಯೋಗ ತೊರಿತಾರೆ ಅಥವಾ ಕೆಲಸದಿಂದ ತೆಗೆದಾಕ್ಲಾಗತ್ತೆ, ಆವಾಗ ನಿರುದ್ಯೋಗದ ಪ್ರಮಾಣ ಹೆಚ್ಚಾಗತ್ತೆ ಅಥವಾ ಉದ್ಯೋಗದ ಪ್ರಮಾಣ ಕಡಿಮೆ ಆಗತ್ತೆ. ಇದು ಒಂದು ರೀತಿ ಅನಿಶ್ಚಿತತೆಯ ಉದ್ಯೋಗದ ವಾತಾವರಣ ಇದೆ. ಇಲ್ಲಿ ಗುಣಮಟ್ಟದ ಉದ್ಯೋಗವಿಲ್ಲ, ಇದು ಬಹಳ ಅಪಾಯಕಾರಿ. ಇಲ್ಲಿ ನಾವು ಆಲ್ರೆಡಿ ಹೇಳ್ದಂಗೆ ಶೇಕಡಾವಾರು ಲೆಕ್ಕದಲ್ಲಿ ಮಾತಾಡ್ತಾ ಇದ್ದೀವಿ. ಈ ಪ್ರಮಾಣ ಚಿಕ್ಕದಾಗಿ ಕಂಡ್ರು ಸಹ ಸಂಖ್ಯೆಯಲ್ಲಿ ಬೃಹತ್ ಆಗಿರುತ್ತೆ. ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಒಂಬತ್ತು ಪರ್ಸೆಂಟು ಅಥವಾ ಎಂಟು ಪರ್ಸೆಂಟ್ ನಿರುದ್ಯೋಗ ಅಂತಂದ್ರೆ ಸುಮಾರು ಹನ್ನೆರಡು ಕೋಟಿ ಹನ್ ಹದಿಮೂರು ಕೋಟಿ ಜನಸಂಖ್ಯೆ ನಿರುದ್ಯೋಗಿಗಳಾಗ್ತಾರೆ. ಇದು ದೇಶದ ಭವಿಷ್ಯ ದೃಷ್ಟಿಯಿಂದ ಒಳ್ಳೆಯ ಬೆಳವಣಿಗೆ ಅಲ್ಲ. ಮತ್ತು International Labour Organisation I L I L O ವರದಿಯ ಪ್ರಕಾರ ಎರಡ್ ಸಾವಿರದ ಇಸ್ವಿಯಲ್ಲಿ ಅಂದ್ರೆ ಇಪ್ಪತ್ತೈದು ವರ್ಷಗಳ ಹಿಂದೆ ಶಿಕ್ಷಿತ ನಿರುದ್ಯೋಗಿಗಳ ಪ್ರಮಾಣ ಶೇಕಡ ಐವತ್ನಾಲ್ಕು ಐವತ್ನಾಲ್ಕು ಪಾಯಿಂಟ್ ಎರಡರಷ್ಟಿದ್ರೆ, ಎಜುಕೇಟೆಡ್ ಅನ್ ಅನ್ಎಂಪ್ಲಾಯ್ಮೆಂಟ್ ಪ್ರಮಾಣ ಶೇಕಡ ಐವತ್ನಾಲ್ಕು ಪಾಯಿಂಟ್ ಎರಡರಷ್ಟಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಶೇಕಡ ಎಂಬತ್ತೆರಡು ಪಾಯಿಂಟ್ ಒಂಬತ್ತರಷ್ಟಿದ್ದಾರೆ. ಅಂದ್ರೆ ಸುಮಾರು ಇಪ್ಪತ್ತೆರಡು ವರ್ಷಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ಇಪ್ಪತ್ತೈದು ವರ್ಷಗಳ ಅವಧಿಯಲ್ಲಿ ಶಿಕ್ಷಿತ ಎಜುಕೇಟೆಡ್ ಅನ್ಎಂಪ್ಲ ಅನ್ಎಂಪ್ಲಾಯ್ಮೆಂಟ್ ಶಿಕ್ಷಿತ ನಿರುದ್ಯೋಗಿಗಳ ಪ್ರಮಾಣ ಶೇಕಡ ಮೂವತ್ತೇಳು ಪಾಯಿಂಟ್ ಏಳರಷ್ಟು ಹೆಚ್ಚಾಗಿದೆ. ಇದರಲ್ಲಿ ಎಸ್ ಎಲ್ ಸಿ ಇಂದ ಪದವಿ ಮತ್ತು ಸ್ನಾತಕೋತ್ತರ ನಡುವಿನ ಒಂದು ಎಜುಕೇಟೆಡ್ ಅಂತ ಹೇಗೆ ಎಸ್ ಎಲ್ ಸಿ ಇಂದ ಪದವಿ ಓದಿದವರು ಮತ್ತು ಪೋಸ್ಟ್ ಗ್ರಾಜುಯೇಷನ್ ನಡುವಿನ ಶಿಕ್ಷಿತ ನಿರುದ್ಯೋಗಿಗಳಲ್ಲಿ ಪುರುಷರ ಪೈಕಿ ಪುರುಷರಲ್ಲಿ ಶೇಕಡ ಅರವತ್ತೆರಡು ಪಾಯಿಂಟ್ ಎರಡರಷ್ಟು ನಿರುದ್ಯೋಗಿಗಳಿದ್ದಾರೆ, ಮಹಿಳೆಯರಲ್ಲಿ ಶೇಕಡ ಎಪ್ಪತ್ತೆರಡು ಪಾಯಿಂಟ್ ಎರಡರಷ್ಟು ನಿರುದ್ಯೋಗಿಗಳಿದ್ದಾರೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಪದವೀಧರರ ನಿರುದ್ಯೋಗಿಗಳ ಪ್ರಮಾಣ ಹತ್ತೊಂಬತ್ತು ಪಾಯಿಂಟ್ ಎರಡರಷ್ಟಿದ್ರೆ ಹತ್ತು ವರ್ಷಗಳ ನಂತರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಶೇಕಡ ಮೂವತ್ತು ಪಾಯಿಂಟ್ ನಾಲ್ಕರಷ್ಟಾಗಿದೆ. ಡಿಗ್ರಿ ಹೋಲ್ಡರ್ಸ್ ಅನ್ಎಂಪ್ಲಾಯ್ಮೆಂಟ್ ಸುಮಾರು ಹತ್ತು ವರ್ಷಗಳಲ್ಲಿ ಹದಿನೈದು ಪರ್ಸೆಂಟ್ ಹೆಚ್ಚಾಗಿದೆ. ಇನ್ನು ಹತ್ತು ವರ್ಷಗಳಲ್ಲಿ ಪದವೀಧರ ಶಿಕ್ಷಿತ ನಿರುದ್ಯೋಗಿಗಳ ಪ್ರಮಾಣ ಹನ್ನೆರಡು ಪಾಯಿಂಟ್ ಐದರಷ್ಟು ಹೆಚ್ಚಾಗಿದೆ. ಇವರಲ್ಲಿ ಶಿಕ್ಷಿತ ಪದವೀಧರ ಪುರುಷರ ನಿರುದ್ಯೋಗದ ಪ್ರಮಾಣ ಶೇಕಡ ಇಪ್ಪತ್ತಾರು ಪಾಯಿಂಟ್ ನಾಲ್ಕರಷ್ಟಿದ್ರೆ ಶಿಕ್ಷಿತ ಪದವೀಧರ ಮಹಿಳೆಯರ ನಿರುದ್ಯೋಗದ ಪ್ರಮಾಣ ಶೇಕಡ ಮೂವತ್ನಾಲ್ಕು ಪಾಯಿಂಟ್ ಐದರಷ್ಟಿದೆ. ಇನ್ನು ಪೋಸ್ಟ್ ಗ್ರಾಜುಯೇಷನ್ ಸ್ನಾತಕೋತ್ತರ ನಿರುದ್ಯೋಗಿಗಳ ಪ್ರಮಾಣ ಇದೇ ಅವಧಿಯಲ್ಲಿ ಶೇಕಡ ಇಪ್ಪತ್ತೊಂದರಿಂದ ಇಪ್ಪತ್ತೊಂದು ಪಾಯಿಂಟ್ ಮೂರರಷ್ಟಿದೆ ಇದ್ರೆ ಹತ್ತು ವರ್ಷಗಳ ಹಿಂದೆ, ಈಗ ಶೇಕಡ ಮೂವತ್ತಾರರಿಂದ ಶೇಕಡ ತರ್ಟಿ ಸಿಕ್ಸ್ ಪಾಯಿಂಟ್ ಟೂ ರಷ್ಟಾಗಿದೆ. ಅಂದ್ರೆ ಹತ್ತು ವರ್ಷಗಳಲ್ಲಿ ಹದಿನೈದು ಪಾಯಿಂಟ್ ಒಂಬತ್ತರಷ್ಟು ಹೆಚ್ಚಾಗಿದೆ. ಇನ್ನು ಎಂಟನೇ ತರಗತಿಯವರೆಗೆ ವ್ಯಾಸಂಗ ಮಾಡಿದವರ ನಿರುದ್ಯೋಗ ಪ್ರಮಾಣ ಶೇಕಡ ನಾಲ್ಕರಿಂದ ನಾಲ್ಕು ಪಾಯಿಂಟ್ ಐದರಿಂದ ಹದಿಮೂರು ಪಾಯಿಂಟ್ ಏಳರಷ್ಟಿದೆ. ಹತ್ತನೇ ತರಗತಿಯವರೆಗೆ ವ್ಯಾಸಂಗ ಮಾಡಿದವರ ನಿರುದ್ಯೋಗದ ಪ್ರಮಾಣ ಶೇಕಡ ಐದು ಪಾಯಿಂಟ್ ಒಂಬತ್ತರಿಂದ ಶೇಕಡ ಹದಿನಾಲ್ಕು ಪಾಯಿಂಟ್ ಹದಿನಾಲ್ಕರಷ್ಟಾಗಿದೆ. ಹನ್ನೆರಡನೇ ತರಗತಿವರೆಗೆ ವ್ಯಾಸಂಗ ಮಾಡಿದ ನಿರುದ್ಯೋಗದ ಪ್ರಮಾಣ ಕಳೆದ ಹತ್ತು ವರ್ಷಗಳಲ್ಲಿ ಶೇಕಡ ಹತ್ತು ಪಾಯಿಂಟ್ ಎಂಟರಿಂದ ಶೇಕಡ ಇಪ್ಪತ್ಮೂರು ಪಾಯಿಂಟ್ ಎಂಟರಷ್ಟಾಗಿದೆ. ಅಂದ್ರೆ ಎಸ್ ಎಲ್ ಸಿ ವರೆಗೆ ಏನು ಓದಿ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸ್ತಾರೋ ಅಲ್ಲಿ ನಿರುದ್ಯೋಗದ ಪ್ರಮಾಣ ಕಡಿಮೆ ಇದೆ. ಪದವಿ ತರಗತಿಯನ್ನು ಮುಗಿಸಿ ಅಥವಾ ಸ್ನಾತಕೋತ್ತರ ತರಗತಿಯನ್ನು ಮುಗಿಸಿ ವ್ಯಾಸಂಗವನ್ನು ಮುಗಿಸಿದವರಲ್ಲಿ ನಿರುದ್ಯೋಗದ ಪ್ರಮಾಣ ಹೆಚ್ಚಾಗ್ತಾ ಇದೆ. ಇದು ನಾವು ಅರ್ಥ ಮಾಡ್ಕೊಳ್ಬೇಕು. ಶಿಕ್ಷಣವನ್ನು ಪೂರ್ಣಗೊಳಿಸ್ತಾ ಇಲ್ಲ, ಎಲ್ಲಿಯೂ ಪದವಿ ತರಗತಿಯನ್ನು ಪೂರ್ಣಗೊಳಿಸ್ತಾ ಇಲ್ಲ, ಸ್ನಾತಕೋತ್ತರ ತರಗತಿಯನ್ನು ಕೂಡ ಪೂರ್ಣಗೊಳಿಸ್ತಾ ಇಲ್ಲ. ಬಹುತೇಕರು ಅರ್ಧದಲ್ಲೇ ಶಿಕ್ಷಣವನ್ನ ಮೊಟಕುಗೊಳಿಸ್ತಾ ಇದ್ದಾರೆ. ಮೊಟಕುಗೊಳಿಸ್ಬಿಟ್ಟು ಉದ್ಯೋಗದ ಕಡೆಗೆ ಅವು ಅನೌಪಚಾರಿಕದ ಗುಣಮಟ್ಟವಲ್ಲದ ಉದ್ಯೋಗಕ್ಕೆ ಹೋಗ್ತಾ ಇದ್ದಾರೆ ಅನ್ನುವುದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಈ ಎಲ್ಲಾ ದತ್ತಾಂಶಗಳಿಂದ ಇದರ ಅರ್ಥ ಏನ್ ತೋರಿಸ್ತಾ ಇದೆ? ಒಂದು, ಶಿಕ್ಷಣದಿಂದ ಹೊರಗುಳಿತಾ ಇದ್ದಾರೆ, ಪದವಿ ತರಗತಿಯನ್ನು ಪೂರೈಸ್ತಾ ಇಲ್ಲ, ವ್ಯಾಸಂಗ ಮಾಡ್ತಾ ಇಲ್ಲ, ಪೋಸ್ಟ್ ಗ್ರಾಜುಯೇಷನ್ ವ್ಯಾಸಂಗ ಮಾಡ್ತಾ ಇಲ್ಲ, ಮತ್ತು ಅನೌಪಚಾರಿಕದ ವಲಯದ ಉದ್ಯೋಗದ ಪ್ರಮಾಣ ಹೆಚ್ಚಾಗ್ತಾ ಇದೆ. ಪದವೀಧರ ಮತ್ತು ಸ್ನಾತಕೋತ್ತರ ಪ್ರ ವಲಯದಲ್ಲಿ ನಿರುದ್ಯೋಗದ ಪ್ರಮಾಣ ಹೆಚ್ಚಾಗ್ತಾ ಇದೆ. ಇನ್ನು ಬಹಳ ಮುಖ್ಯವಾಗಿ ಮೋದಿ ಸರ್ಕಾರ ಹೇಳ್ಕೊಳ್ತಿರುವುದು ಕೌಶಲ್ಯ ಭಾರತ, ಸ್ಕಿಲ್ ಇಂಡಿಯಾ ಅಂತ ಬಂತ ಬಹಳ ಮಾತಾಡ್ತಾ ಇದ್ರ ಮೂಲಕ ಉದ್ಯೋಗವನ್ನು ಜಾರಿಗೊಳಿಸಿದೀವಿ ಅಂತ ಏನ್ ಹೇಳ್ತಾ ಇದ್ದಾರೆ. ಇದು ಎರಡ್ ಸಾವಿರದ ಹದಿನೈದರಲ್ಲಿ ರಾಷ್ಟ್ರೀಯ ಕೌಶಲ್ಯ ನೀತಿ, ನ್ಯಾಷನಲ್ ಸ್ಕಿಲ್ ಸ್ಕೀಮ್ ಪಾಲಿಸಿ ಅಂತ ಅಂತಂದ್ರು. ಅದರ ಪ್ರಕಾರ ಆಗಿನ ಮೋದಿ ನೇತೃತ್ವ ಸರ್ಕಾರ ಏನ್ ಹೇಳ್ತು, ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ನಲವತ್ತು ಕೋಟಿ ಕೆಲಸಗಾರರಿಗೆ ಕೌಶಲ್ಯ ತರಬೇತಿ ಕೊಡುವ, ಇವರಿಗೆ ಉದ್ಯೋಗ ಸೃಷ್ಟಿ ಕಲ್ಪಿಸುವ ಗುರಿ ಹೊಂದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅದರ ಒಂದು ಕರ್ಮಕಾಂಡವೇ ಬ್ಯಾರೆದಾಗತ್ತೆ. ಅದಕ್ಕೋಸ್ಕರ ಮತ್ತೊಂದು ಆ ವಿಷಯವನ್ನೇ ಮಾತಾಡ್ಬೇಕಾಗತ್ತೆ. ಅಂದ್ರೆ ಈ ಇಡೀ ಒಂದು ಸ್ಥೂಲವಾಗಿ ನಾವು ಹೇಳ್ಬೇಕಂತಂದ್ರೆ ಉದ್ಯೋಗವನ್ನು ಸೃಷ್ಟಿಸುವಂತಹ ಯಾವುದೇ ಒಂದು ನೀಲನಕ್ಷೆ ಆಗ್ಲಿ, ನೀತಿಗಳಾಗ್ಲಿ ಅಥವಾ ಕಾರ್ಯಯೋಜನೆಗಳಾಗ್ಲಿ ಈ ಸರ್ಕಾರದ ಬಳಿ ಇಲ್ಲ. ಇವರು ಉದ್ಯೋಗವನ್ನು ಹೇಗೆ ಸೃಷ್ಟಿ ಮಾಡ್ತೀವಿ ಅನ್ನೋದು ಕೂಡ ಅವ್ರ ಹತ್ರ ನೀಲನಕ್ಷೆ ಇಲ್ಲ. ಅದಕ್ಕೆ ಬೇಕಾದಂತಹ ಒಂದು ಲಾಂಗ್ ಟರ್ಮ್ ಪ್ಲಾನ್ ಅಂತಾರಲ್ಲ, ದೂರಗಾಮಿ ಪ್ರಾ ಯೋಜನೆಗಳಿದಾವೆ, ಅದನ್ನು ಅವ್ರು ಹಾಕೊಳ್ತಾ ಇಲ್ಲ. ಈ ತರಹದ ಒಂದು ಬೈಪಾಸ್ ಮಾಡ್ತಾ ಇರ್ತಾರೆ, ಶಾರ್ಟ್ ಸರ್ಕ್ಯೂಟ್ ಅಂತ ಕರಿತೀವಲ್ಲ, ಅಂದ್ರೆ ಎಂಪ್ಲಾಯರ್ಸ್ ಉದ್ಯಮಿಗಳಿಗೆ, ಎಂಟರ್ಪ್ರಿನರ್ಸ್ಗಳಿಗೆ ದುಡ್ಡು ಕೊಡ್ತೀವಿ, ಅವ್ರು ಅವ್ರು ಸಂಬಳ ಕೊಡ್ತಾರೆ ಅನ್ನುವಂತಹ ಶಾರ್ಟ್ ಸರ್ಕ್ಯೂಟ್ ಮಾಡುವಂತಹ ಅಡ್ಡದಾರಿಯನ್ನೇ ಇವರು ಉದ್ಯೋಗ ಸೃಷ್ಟಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇವರಿಗೆ ಜಾಗತೀಕರಣ ಸಂದರ್ಭದಲ್ಲಿ, ನವ ಉದಾರೀಕರಣ ಸಂದರ್ಭದಲ್ಲಿ ನಿರುದ್ಯೋಗದ ಪ್ರಮಾಣ ಯಾವ ರೀತಿಯಲ್ಲಿ ಇರುತ್ತೆ, ಉದ್ಯೋಗ ಮಾರುಕಟ್ಟೆ ಯಾವ ರೀತಿ ಇರುತ್ತೆ ಅನ್ನೋದರ ಅನ್ನೋದರ ಅರಿವು, ಗ್ರಹಿಕೆ ಆಗ್ಲಿ ಯಾವುದೇ ಸರ್ಕಾರಗಳಿಗಿಲ್ಲ. ಅವರು ಯಾವ ರೀತಿ ಥಿಂಕ್ ಮಾಡ್ತಾ ಇದಾರೆ ಅಂದ್ರೆ, ನಾವು ಬಂಡವಾಳಕ್ಕೆ ಹೂಡಿಕೆ ಮಾಡಿಸ್ತೀವಿ, ಇದರಿಂದ ಬಂಡವಾಳಶಾಹಿಗಳು ಬಂದು ಬಂಡವಾಳ ಹೂಡಿಕೆ ಮಾಡ್ತಾರೆ, ಉದ್ಯಮಗಳನ್ನು ಪ್ರಾರಂಭಿಸ್ತಾರೆ, ಉದ್ಯೋಗ ಸೃಷ್ಟಿ ಆಗುತ್ತೆ ಅಂತ ಹೇಳ್ತಾ ಇದಾರೆ. ಅದು ಸಾಧ್ಯ ಆಗ್ತಿಲ್ಲ. ಎಷ್ಟೋ ಲಕ್ಷ ಕೋಟಿ ಬಂಡವಾಳಗಾರರು, ಬಂಡವಾಳಶಾಹಿಗಳು ಬಂಡವಾಳವನ್ನು ಹೂಡಿಕೆಯಿಂದ ಹಿಂದಕ್ಕೆ ಸರಿತಿರೋದನ್ನು ಕೂಡ ನಾವು ನೋಡ್ತಾ ಇದೀವಿ. ಅಂದ್ರೆ ಉದ್ಯೋಗ ಮಾರುಕಟ್ಟೆ ಯಾವ ರೀತಿ ಇದೆ ಅಂತ ಇವ್ರಿಗೆ ಗೊತ್ತಾಗ್ತಾ ಇಲ್ಲ. ಕೇವಲ ಬಂಡವಾಳಶಾಹಿಗಳ ಹೂಡಿಕೆಯನ್ನು ಆಧರಿಸ್ಬಿಟ್ಟು ಅವರು ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲವೂ ಒಟ್ಟಾರೆಯಾಗಿ ನಮ್ಗೆ ಏನ್ ಸೂಚಿಸ್ತಾ ಇದೆ ಅಂದ್ರೆ, ಸರ್ಕಾರ ಜನಗಳಿಗೆ ವಂಚನೆ ಮಾಡ್ತಾ ಇದೆ. ಉದಾಹರಣೆ, ಕರ್ನಾಟಕದಲ್ಲಿ ಎರಡು ಪಾಯಿಂಟ್ ಎರಡು ಎಂಟು ಲಕ್ಷ ಉದ್ಯೋಗ, ಸರ್ಕಾರಿ ಉದ್ಯೋಗಗಳು ಖಾಲಿ ಇದಾವೆ. ಸರ್ಕಾರಿ ಉದ್ಯೋಗದಲ್ಲಿ ನೇಮಕಾತಿ ಮಾಡ್ಕೊಳ್ತಾ ಇಲ್ಲ. ಖಾಸಗಿ ಬಂಡವಾಳಶಾಹಿಗಳ ಹೂಡಿಕೆ ಆಧಾರದಲ್ಲಿ ಉದ್ಯೋಗ ಸೃಷ್ಟಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಖಾಸಗಿ ಬಂಡವಾಳಶಾಹಿಗಳು ಹೂಡಿಕೆ ಮಾಡದೆ ಹೋದ್ರೆ ಉದ್ಯೋಗ ಸೃಷ್ಟಿ ಆಗೋದಿಲ್ಲ. ಅವ್ರು ಹೂಡಿಕೆ ಮಾಡಿದ್ರು ಕೂಡ ಉದ್ಯೋಗ ಕಲ್ಪಿಸ್ತಾರೆ ಅನ್ನೋದಕ್ಕೆ ಯಾವುದೇ ದಾಖಲೆಗಳಿಲ್ಲ, ಯಾವುದೇ ಪುರಾವೆಗಳಿಲ್ಲ. ಇವೆಲ್ಲವೂ ಒಟ್ಟಾರೆಯಾಗಿ ಉದ್ಯೋಗ ಸೃಷ್ಟಿ ಅನ್ನುವಂಥದ್ದು ಒಂದು ಭ್ರಮೆ ಮತ್ತು ಒಂದು ಮರೀಚಿಕೆ ಅಂತ ಹೇಳ್ಬೇಕಾಗತ್ತೆ. ನಿರುದ್ಯೋಗ ಎನ್ನುವಂಥದ್ದೇ ಒಂದು ವಾಸ್ತವವಾಗಿದೆ. ಎಲ್ಲಿಯವರೆಗೆ ಸರ್ಕಾರ ಈ ನವ ಉದಾರೀಕರಣ ಸಂದರ್ಭದಲ್ಲಿ ಉದ್ಯೋಗ ಮಾರುಕಟ್ಟೆಯನ್ನು ಅರ್ಥ ಮಾಡ್ಕೊಳ್ಳುತ್ತೆ, ಉದ್ಯೋಗದ ನೀತಿಗಳನ್ನು ಅರ್ಥ ಮಾಡ್ಕೊಳ್ಳುತ್ತೆ, ದೂರಗಾಮಿ ನೀತಿಗಳನ್ನ ರಚಿಸುವುದಿಲ್ವೋ, ಕಾರ್ಯಯೋಜನೆಗಳನ್ನು ರಚ ಪ್ರಾರಂಭಿಸೋದಿಲ್ವೋ, ಅಲ್ಲಿವರೆಗೂ ನಿರುದ್ಯೋಗ ಎನ್ನುವಂಥದ್ದು ಮತ್ತೆ ಮತ್ತೆ ಹೆಚ್ಚಾಗ್ತಾ ಹೋಗುತ್ತೆ. ಅದು ದೇಶದ ಪ್ರಜಾಪ್ರಭುತ್ವವನ್ನೇ ಶಿಥಿಲಗೊಳಿಸುವಷ್ಟು ಹೆಚ್ಚಾಗುತ್ತೆ ಅಂತ ನಾವು ಈ ಮೂಲಕ ಹೇಳ್ಬೇಕಾಗತ್ತೆ. ನಮಸ್ಕಾರ.